ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿದೆ ಬಂಗಾರದ ಬೆಲೆ. ಬಂಗಾರದ ಬೆಲೆ ಕೆಲವೇ ಒಂದು ವರ್ಷದ ಹಿಂದೆ, ಒಂದು ಒಂದೂವರೆ ವರ್ಷದ ಹಿಂದೆ ಅಂತ ನಾವು ಕನ್ಸಿಡರ್ ಮಾಡಿದ್ರೂ ಕೂಡ ನಿಮಗೆ ಐದು ಸಾವಿರದ ನಾನ್ನೂರು ರೂಪಾಯಿ, ಐದು ಸಾವಿರದ ಮುನ್ನೂರು, ಐದು ಸಾವಿರದ ಇನ್ನೂರು, ನಾಲ್ಕು ಸಾವಿರದ ಆರುನೂರು ರೂಪಾಯಿ ಎಲ್ಲ ಇತ್ತು ಒಂದು ಕೆ ಜಿ ಬಂಗಾರದ ಬೆಲೆ. ಈ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಹೇಳ್ತಾ ಇರೋದು. ಆದರೆ ಈಗ ಸಾರ್ವಕಾಲಿಕ ಗರಿಷ್ಠ ಬೆಲೆ ತಲುಪಿಟ್ಟಿದೆ. ಇಲ್ಲಿ ಕಳೆದ ಜನವರಿಯಿಂದಾನೂ ಕೂಡ ನಿರಂತರವಾಗಿ ಏರಿಕೆ ಆಗ್ತಾ ಇದೆ ಇದು. ಮಾರ್ಚ್ ತಿಂಗಳಲ್ಲಿ ಎರಡು ಮೂರು ದಿನ ಮಾತ್ರ ಇಳಿಕೆ ಕಂಡಿತ್ತು ಬಂಗಾರ. ಇವತ್ತು ಮತ್ತೆ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ತಲುಪಿಟ್ಟಿದೆ. ಶಾಕ್ ಕೊಡ್ತಾ ಇದೆ ಬಂಗಾರದ ಬೆಲೆ. ಹತ್ತು ಗ್ರಾಂ ಚಿನ್ನದ ಬೆಲೆ ಸಾವಿರದ ನಲವತ್ತೆಂಟು ರೂಪಾಯಿ ಜಾಸ್ತಿ ಆಯಿತು. ಇದರಿಂದ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಬಂಗಾರದ ಬೆಲೆ ಎಂಬತ್ತೇಳು ಸಾವಿರದ ಎಂಟುನೂರ ತೊಂಬತ್ತೊಂದು ರೂಪಾಯಿಗೆ ಹೆಚ್ಚಳ ಆಯಿತು. ಇದೇ ಮಾರ್ಚ್ ಹದಿಮೂರನೇ ತಾರೀಕು ಎಂಬತ್ತಾರು ಸಾವಿರದ ಎಂಟುನೂರ ನಲವತ್ತ್ಮೂರು ರೂಪಾಯಿ ಇತ್ತು. ಜನವರಿ ಒಂದರಿಂದ ಚಿನ್ನದ ಬೆಲೆಯಲ್ಲಿ ಬರೋಬ್ಬರಿ ಹನ್ನೊಂದು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಏರಿಕೆಯಾಗಿದೆ. ಬರೀ ಈ ವರ್ಷ ಜನವರಿಯಿಂದ ಈ ವರ್ಷದ ಜನವರಿಯಿಂದಾನೇ ಹತ್ತು ಗ್ರಾಂ ಚಿನ್ನಕ್ಕೆ ಹನ್ನೊಂದು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ರೂಪಾಯಿ ಜಾಸ್ತಿ ಆಗಿದೆ. ಮೂರೇ ಮೂರು ತಿಂಗಳಲ್ಲಿ ಆಗಿರ್ತಕ್ಕಂಥ ಬೆಲೆ ಏರಿಕೆ ಇದು. ಕೆ ಜಿ ಬೆಳ್ಳಿ ಸಾವಿರದ ಮುನ್ನೂರ ಅರವತ್ತ್ಮೂರು ರೂಪಾಯಿ ಏರಿಕೆಯಾಗಿ ತೊಂಬತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತೈದು ರೂಪಾಯಿಗೆ ತಲುಪಿದೆ ಬೆಳ್ಳಿ ಕೂಡ.